ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಬಂದು ಸೊ ಗುರುವಾರದ ಬ್ಲಾಗ್ ಆಗಿದೆ. ಸೊ ಗುರುವಾರ ನನ್ನ ಹಸ್ಬೆಂಡು ಯೂಶ್ವಲಿ ರಜೆ ತಗೋತಾರೆ, ಹಾಗಾಗಿ ಮಾರ್ನಿಂಗ್ ತುಂಬ ಈಸಿಯಾಗಿ ಆರಾಮಾಗಿ ಎದ್ವಿ. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು, ಮನೇಲಿ ಹಣ್ಣಿಲ್ಲ ಖಾಲಿ ಆಗಿದೆ ಅಂಥೇಳಿ. ಸೊ ವೆಜಿಟೇಬಲ್ಸ್ ಎಲ್ಲ ನಾನು ಹಿಂದಿನ ದಿನ ಲೋಕಲ್ ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದೆ. ಬಟ್ ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ನಡಿ ಹೊರಗಡೆನೇ ಟಿಫನ್ ಮಾಡಿ ಬಂದ್ರಾಯಿತು ಅಂತ ಹೋದ್ವಿ. ಸೊ ಸೊ ಅಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಸೂಪರಾಗಿದೆ, ತುಂಬ ವೆರೈಟಿಯಲ್ಲಿ ದೋಸೆ ಸಿಗ್ತೈತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಂಥೇಳಿ. ಸೊ ಅಲ್ಲಿಗೆ ನಮ್ಮ ಫ್ರೆಂಡ್ ಕರ್ಕೊಂಡು ಹೋದ್ವಿ. ಅದಾದಮೇಲೆ ನೆಕ್ಸ್ಟ್ ಸ್ಟಾರ್ ಬಜಾರ್ಗೆ ಹೋಗಿ ಫ್ರೂಟ್ಸು ತೊಗೊಂಡು ಬಂದ್ರಾಯಿತು ಅಂತ ಪ್ಲ್ಯಾನ್ ಆಗಿತ್ತು. ಸೊ ಫ್ರೂಟ್ಸ್ ತೊಗೊಂಡು ಬಂದರೆ ಬಿಡ್ತೀವಾ, ಅದ್ರ ಜೊತೆ ಏನಾದರೂ shopping ಇರಲೇಬೇಕಲ್ವಾ. ಸೊ ಹಾಗಾಗಿ ಟಿಫನ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಅಲ್ಲಿ ಒಬ್ಬರು ಅಜ್ಜಿ ಕೂತಿದ್ರು, ಅದು ನೋಡಿ ನನ್ನ ಮಕ್ಕಳು ಅಮ್ಮ ಅಜ್ಜಿ ಹಾಗಾಕೆ ಕೂತಿದ್ರು ಅಂತ ಕೇಳಿದರು. ಸೊ ಹಾಗಾಗಿ ದುಡ್ಡು ಕೊಟ್ಬಾ ಅಜ್ಜಿಗೆ ಅಂತಂದು ಹೇಳಿ ಅಂದ್ವಿ. ಸೊ ಹಾಗಾಗಿ ಕೊಟ್ಟು ಬಂದರು. ಸೊ ನೆಕ್ಸ್ಟ್ ನೋಡ್ಬೋದು, ಇದು ಬಂದು ಸ್ಟಾರ್ ಬಜಾರು. ಯೂಶ್ವಲಿ ನಾವು shopping ಮಾಡೋದು ಅಲ್ಲೇ. ಸೊ ಹಣ್ಣು ತೊಗೊಂಡ್ರಾಯ್ತು ಅಂತೇಳಿ. ಸೊ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ದಾನೆ, ಹೋಗಿ ಬರ್ತೀನಿ ಒಂದು ಅರ್ಧ ಗಂಟೆ, ನೀವು shopping ಮಾಡಿ ಅಂತಂದರು. ಸೊ ಹಾಗಾಗಿ ನಾವು ಮೇಲ್ಗಡೆ ಹೋಗಿ Zudio ಗೆ ಬಂದ್ವಿ. ಸೊ ಸ್ಟಾರ್ ಬಜಾರ್ದು ನ್ಯೂ ಬ್ರ್ಯಾಂಚು ಓಪನ್ ಮಾಡಿದ್ರು, ಅದು ನಮ್ಮ ಮನೆಗೆ ನಿಯರೆಸ್ಟ್ ಇತ್ತು. ಸೊ ಅಲ್ಲಿಗೆ ಹೋದ್ವಿ. ಸೊ ನ್ಯೂ ಕಲೆಕ್ಷನ್ ಇರೋದರಿಂದ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಮಕ್ಕಳಿಗೆ ಬೇಸಿಕ್ಕಾಗಿ ಏನೇನು ಬೇಕು ತೊಗೊಂಡ್ವಿ. ಸಮ್ಮರ್ ಸೀಸನ್ ಅಲ್ವಾ, ಹಾಗಾಗಿ ತೆಳುವಾಗಿ ಕಾಟನ್ನು ಸೊ ಇದ್ದರೆ ನೋಡಿದ್ರಾಯ್ತು ಅಂತ ನೋಡ್ಕೋತಾ ಹೋದ್ವಿ. ತುಂಬ ಚೆನ್ನಾಗಿ ಕಲೆಕ್ಷನ್ ಇತ್ತು, ಹೊಸದಾಗಿ ಶುರು ಮಾಡಿದ್ರಿಂದ ಇನ್ನೂ ಚೆನ್ನಾಗಿತ್ತಂತ ಹೇಳ್ಬೋದು. ಸೊ ಹಾಗಾಗಿ ಒಂದಿಷ್ಟು ಚೆಕ್ ಮಾಡಿದ್ವಿ ಏನೇನು ಬೇಕಂತ. ಹಾಗೆ ಯುಗಾದಿ ಹಬ್ಬ ಇರೋದರಿಂದ ಹೊಸದಾಗಿ ಏನಾರ ಒಂದಿಷ್ಟು ತೊಗೊಂಡ್ರಾಯ್ತು ಅಂಥೇಳಿ ಪ್ಲ್ಯಾನ್ ಮಾಡಿದ್ದೆ. ಅಲ್ಲಿ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದದು, ಯೂಶ್ವಲ್ ಹಂಗೆ ತೊಗೊಳ್ಳೋ ಪ್ಲ್ಯಾನ್ ಇದ್ದಿದ್ದಿಲ್ಲ. ಸೊ ಆಮೇಲೆ ಏನಾದರೂ ಬೇಕಂದರೆ ಎಕ್ಸರೀಸ್ ಒಂದಿಷ್ಟು ಚೆಕ್ ಮಾಡಿ ನೋಡಿದೆ. ಸೊ ನನಗೆ ಪ್ರೈಮರ್ ಬೇಕಾಗಿತ್ತು, ಸೊ ಹಾಗಾಗಿ ಪ್ರೈಮರ್ ಚೆಕ್ ಮಾಡಿ ನೋಡಿದೆ. ಹಾಗೆ ನನಗೆ ಬ್ಲೆಂಡರ್ ಬೇಕಾಗಿತ್ತು, ಸೊ ಮೇಕಪ್ ಬ್ಲೆಂಡರು, ಸೊ ಅದನ್ನು ಚೆಕ್ ಮಾಡಿ ನೋಡಿದೆ, ಅದನ್ನು ಇತ್ತು. ಸೊ ಚೆನ್ನಾಗಿ ಅನ್ನಿಸ್ತು. ನನಗೆ ಮೇನ್ ಏನೇನು ಬೇಕಾಗಿತ್ತು ಬೇಸಿಕ್ ನೀಡ್ಸ್ ಎಲ್ಲ ಸಿಕ್ತಂತ ಹೇಳ್ಬೋದು.
ಯುಗಾದಿ ಅಂದರೆ ಹೊಸ ವರ್ಷ ಅಂತ ಹೇಳ್ಬೋದು. ಸೊ ಹಾಗಾಗಿ ಹೊಸ ಬಟ್ಟೆಯನ್ನು ಉಟ್ಕೊಂಡು ಹೊಸದಾಗಿ ಜೀವನ ಸಾಗಿಸ್ತೀವಿ ಅಂತಲೂ ಹೇಳ್ಬೋದು. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ನೀವೇನು ಅಂದ್ಕೊಂಡಂಥ ಕನಸು ನನಸಾಗಲಿ ಅಂತ ಹೇಳುತ್ತಾ, ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಇನ್ ಅಡ್ವಾನ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಶುಭಾಶಯಗಳು. ಇನ್ನು
ಏನು ಮಾಡತ್ತಿ ಆಮಿ?
ನಾನು ಮೇಕಪ್ ಮಾಡ್ಕೊಂಡಿನಿ. ಇದು ಹೆಂಗೆ ಏನೈತಿ ನೋಡಿ.
ಆ ಸೂಪರ್.
ನಾ ಇದು ಮೇಕಪ್ ಮಾಡ್ಕೊಂಡಿನಿ ನೋಡಿ, ಇದು ಮೇಕಪ್.
ಅದು ಮೇಕಪ್ ಮಾಡ್ಕೊಂಡು ಸೂಪರ್.
ಇದು
ಇದು ಬಂದು ugadi shopping ವಿಡಿಯೋ ಹೇಗಿದೆ ಅಂತ ಬನ್ನಿ ನೋಡೋಣ. ಹೇಗೆಲ್ಲ shopping ಮಾಡಿದ್ವಿ ಅಂತ ನೋಡ್ಕೊಂಬಂದ್ರಲ್ವಾ ಫ್ರೆಂಡ್ಸ್. ಇವಾಗ ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಮತ್ತು ಯುಗಾದಿ ಸಲುವಾಗಿ ನಾನು ಏನೆಲ್ಲ ಒಂದಿಷ್ಟು ತ ತಗೊಂಡೆ ಸೊ ಹಬ್ಬದ ಸಲುವಾಗಿ ಅಂತ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನೆಲ್ಲ ತಗೊಂಡೆ ಅಂತ ನೋಡೋಣ ಬನ್ನಿ. ಮೊದಲೇದಾಗಿ ಮಕ್ಕಳಿಗಾಗಿ ಸೊ ಈ ಥರ ಶರ್ಟ್ ಇದೆ. ಸೊ ಈ ಶರ್ಟ್ ಹಾಗೆ ಇದೊಂದು ಬಂದು ಜಾಕೆಟ್.
ಬೇಡ. ಏ, ಡ್ರೆಸ್ ಹಾಕೊಂಡಿರ, ಡ್ರೆಸ್ ಹಾಕೊಂಡಿರ.
ಸೊ ಎರಡು ತಗೊಂಡೆ ಸಂಚಿತಿಗೆ ಅಂತೇಳಿ. ಸೊ ಇದು ಬಂದು ಹಬ್ಬಕ್ಕಂತ ತಗೊಂಡಿದ್ದೆ.
ನನ್ನ ಹತ್ರ ಬರಬೇಡ ಮಮ್ಮ, ಹೊಡಿತಾನ, ಹೊಡಿ ಬಿಡ್ತೀನಿ ನಾನು, ಹೊಡಿತೀನಿ ನಾನು.
ಇದು ಆಫರಲ್ಲಿತ್ತು. ಸೊ ನೆಕ್ಸ್ಟ್ ಇನ್ನೂ ಹೆಲ್ಪ್ ಆಗುತ್ತೆ, ಮುಂದೆ ಚಳಿಗಾಲಕ್ಕೂ ಆಯಿತು, ಯಾರು ಎಲ್ಲರ ಹೊರಗಡೆ ಹೋದರೆ ಚೆನ್ನಾಗಿ ಅನಿಸುತ್ತೆ ಅಂತ ಇದು ತಗೊಂಡೆ ನಾನು.
ಕಡೀಡ ಹಾ ಮಾಡ್ತೀನಿ, ಗಾಯ ಮಾಡಿಬಿಡ್ತೀನಿ ನಾನು.
ಅಪ್ಪು ಸುಮ್ಮಿರಿ. ಸೊ ಹಬ್ಬಕ್ಕಂತ ತಗೊಂಡಿದ್ದು ಇದು.
ಇದು ಬಂದು black jeans, three to four years, five ninety nine ಇದೆ ರೇಟು. ತುಂಬಾ ದೊಡ್ಡದಿದೆ. ಸೊ ಆಲ್ಮೋಸ್ಟ್ ಟೂ ಇಯರ್ಸ್ ಆರಾಮಾಗಿ ಬರುತ್ತೆ.
ಸೊ ನೆಕ್ಸ್ಟ್ ಇದೊಂದು ಸಣ್ಣ ಶಾರ್ಟ್ ತೊಗೊಂಡಿದೆ. ಇದು ಎರಡು ಕಲರ್, ಇನ್ನೊಂದು ಗ್ರೀನ್ ಕಲರ್ ಇದೆ, ಆಲ್ರೆಡಿ ಯೂಸ್ ಮಾಡಿದ್ದೆ ಸಂಚು.
ಮಮ್ಮ ಬರಂಗ
ಹಾಗೆ ಇದು ಬಂದು ಸಮೃದ್ಧಿಗೆ ಒಂದು ಟೀ ಶರ್ಟು. ಸೊ ಇದೊಂದು ಟೀ ಶರ್ಟು.
ಹಾಕೊಂಡು ಮುಖ
ಸೊ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಸೊ ಇದು ಜೀನ್ಸ್ ಪ್ಯಾಂಟ್ ತೊಗೊಂಡೆ.
ಹಿಂಗ ಹಿಂಗ ಇದು
ಸೊ ಅವಳಿಗೆ ಜೀನ್ಸ್ ತುಂಬ ಇಷ್ಟ, ಜೀನ್ಸು ಟೀ ಶರ್ಟ್, ಹಾಗಾಗಿ ಪ್ಲೀಸ್.
ಇದು ಬಂದು ಗರ್ಲ್ಸ್ ಜೀನ್ಸು, ಈ ಥರ ಲೂಸ್ ಪ್ಯಾಂಟ್ ಇದೆ. ಇದು ರೇಟ್ ಬಂದು so one to two years ಅಂತಿದೆ, ಬಟ್ ತುಂಬಾ ಬಿಗ್ ಸೈಜ್ ಇತ್ತು, ತ್ರೀ ನೈಂಟಿ ನೈನ್. ಇದ್ರ ಮೇಲೆ ಯಾವ್ದಾರು ಒಂದು ಟೀ ಶರ್ಟ್ ಹಾಕಿದರೆ ಒಂದು ಪೇರ್ ಸೆಟ್ ರೆಡಿ ಆಗಿಬಿಡುತ್ತೆ. ಹಾಗಾಗಿ ಇದು ತೊಗೊಂಡಿದ್ದು ನಾನು. ಈ ಥರ max two to three years, hundred percent cotton for girls boys ಅಂತಿರುತ್ತೆ. ಈ ಥರ ತೊಗೊಂಡ್ರೆ ಮಕ್ಕಳಿಗೆ ಸೊ ಸಮ್ಮರಲ್ಲಿ ಈಸಿ ಆಗುತ್ತೆ ಹಾಕೊಳ್ಳೋದಕ್ಕೆ, ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ಅವರಿಗೆ. ಹೊರಗಡೆ ಹೋದರೆ ಈ ಥರ ಹಾಕ್ಬೋದು.
ಇದೊಂದು ಪ್ಯಾಂಟು. ಸೊ ದೊಡ್ಡ ಸೈಜಲ್ಲಿ ತೊಗೊಂಡಿನಿ, ನೆಕ್ಸ್ಟ್ ಹೆಲ್ಪ್ ಆಗಲಿ ಅವರಿಗೆ ಅಂತೇಳಿ. ತುಂಬ ಬೇಗನೆ ಚಿಕ್ಕದಾಗ್ಬಿಡುತ್ತೆ, ಹಾಗಾಗಿ ಇದು ಬಂದು ಸಂಚಿತ್ತಿದ್ದು ಇವೆರಡು ಪ್ಯಾಂಟು. ಸೊ ಬ್ಲೂ ಮತ್ತು ಇದೊಂದು ಬಂದು
ಇದು ನಾನು
ನಿಂದೇ ಇದು ಕೊಡ್ತೀನಪ್ಪು. ಇದು ಕಾಕಿ ಕಲರ್ದಲ್ಲಿದೆ, ತುಂಬ ಚೆನ್ನಾಗಿದೆ. ಬಟ್ ದೊಡ್ಡ ಸೈಜ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ತುಂಬ ಬೇಗನೆ ಚಿಕ್ಕದಾಗ್ಬಿಡುತ್ತೆ, ಹಾಗಾಗಿ ಈ ಥರ ತೊಗೊಂಡ್ರೆ ಸ್ವಲ್ಪ ದಿನ ಒಂದು ಎರಡು ವರ್ಷ ಹೋಗುತ್ತೆ ಅಂತ ತೊಗೊಂಡಿದ್ದು. ಸೊ ಇದು ಬಂದು ಮಕ್ಕಳದು shopping. ಅಪ್ಪ ಯಾವ್ದು ಹಾಕೋತೆ ಹಾಕೋ.
ಇದು ಇದು
ಇದು ಬಂದು ಒಂದು ಟಾಪ್ ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು, ಆಫರ್ಲಿದೆ. ಇದು ಬಂದು Zudio ದಲ್ಲೇ ತೊಗೊಂಡಿದ್ದೆಲ್ಲ ಅಷ್ಟು.
ಮಮ್ಮ, ನಂಗೂ ಒಂದು ಫೋಟೋ
ನಿಂಗೆ ತಗೋ, ಯಾವ್ದು ತಗೋತು? ಹೋ
ನಂಗೆ ಮತ್ತೆ
ಜೀನ್ಸ್ ಪ್ಯಾಂಟ್.
ಅಂತ ಬೇಡ, ನಂಗೆ
ಹ್ಞೂ ಮತ್ತೇನು ಇಲ್ಲ ಐತೆ ನೋಡಿ ಇದು.
ಅಂತದ್ದು.
ಹ್ಞೂ ಹೋ.
Thank you mummy, bye.
so ಇದು ಆಫರಲ್ಲಿ ಇತ್ತು, ಟೂ ನೈಂಟಿ ನೈನ್. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ವರ್ತ್ ಅನ್ನಿಸ್ತು. ಸೊ ಹಾಗಾಗಿ ತಗೊಂಡೆ. ಹೌದು, ಈ ಥರ ಇದೆ. ಸೊ
ಬಟ್ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಸಿಂಪಲಾಗಿ ಈ ಥರನೂ ಟಾಪ್ಸ್ ತೊಗೋಬೋದಂತ ಜಸ್ಟ್. ಸೊ ಇದು ಸಮ್ಮರ್ಗೆ ಗುಡ್ ಕಲೆಕ್ಷನ್ ಅಂತ ಹೇಳ್ಬೋದು. ಸಮ್ಮರ್ಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಕಾಟನ್ ಇದೆ. ಸೊ ಎಲ್ಲರೂ ನಾವು ಟ್ರಾವೆಲಿಂಗ್ ಹಿಂಗೆ ಮಾಡ್ತಿದ್ದೀವಿ ಅಂತಂದರೆ ಚೆನ್ನಾಗಿ ಅನಿಸುತ್ತೆ, ಈ ಥರ ತೊಗೋಬೋದು. ಸೊ ನೆಕ್ಸ್ಟ್ ಇದು ಒಂದು, ಇದು ರೇಟ್ ಬಂದು ಟೂ ನೈಂಟಿ ನೈನು ನೋಡ್ಬೋದು. ಈ ಥರ ಇದೆ. ಈ ಥರ ಮುಂದ್ಗಡೆ ಈ ಥರ ಬಟನ್ ಬಂದಿದೆ. ಈ ಥರ ಒಂದು ಲೀವ್ದೊಂದು ಚೆನ್ನಾಗಿ ಕಾಣುವಂಗೆ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ಆಮೇಲೆ ಇದು ಬಂದು ತ್ರೀ ಫೋರ್ತ್ ಸ್ಲೀವ್ಸ್ ಇದೆ. ಸೊ ಇದು ಬಂದು ರೌಂಡ್ ನೆಕ್ ಇದೆ, ಕಾಲರ್ ಇಲ್ಲ. ಇದು ಬಂದು ಎಲ್ ಸೈಜಲ್ಲಿ ಬಂತು. ಸೊ ಬಟ್ ಇದು ಬಂದು ನನಗೆ ಎಮ್ ಸೈಜಲ್ಲಿ ತುಂಬಾ ವೇರಿಯೇಷನ್ ಇರುತ್ತೆ. ಬಟ್ ಇದು ಎಮ್ ಸೈಜಲ್ಲಿ ಬಂತು, ಇದು ಬಂದು ಎಲ್ ಸೈಜಲ್ಲಿ ನನಗೆ ಚೆನ್ನಾಗಿ ಅನ್ನಿಸ್ತು. ಸೊ ಇದು ಬಂದು ಇನ್ನೊಂದು ಡ್ರೆಸ್ಸು. ಓಕೆ ಓಕೆ ಸಮ್ಮರ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡ್ಬೋದು. ಸೊ ನೆಕ್ಸ್ಟ್ ಬಂದು ಇದೊಂದು ಪ್ಯಾಂಟ್ ತೊಗೊಂಡೆ. ಸೊ ಕಾಮನ್ ಆಗಿ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತೇಳಿ ನೋಡಬೇಕು, ಕಾಂಬಿನೇಷನ್ ಮಾಡಿ ಯೂಸ್ ಮಾಡ್ತೀನಿ. ಸೊ ಗೋಲ್ಡನ್ ಕಲರ್ ಇದೆ ಅಂತೇಳಿ. ಸೂಪರ್ ಶಮ್. ಹಾಗೆ ಇದೊಂದು ಜಸ್ಟ್ ಡೈಲಿ ಯೂಸಿಗೆ ಅಂತ ಒಂದು ಟೀ ಶರ್ಟ್ ತೊಗೊಂಡೆ.
ಸೂಪರ್ ಕಾಣತ್ತಿ ವಾ, ಇದು ಮಮ್ಮಿಂದ ಐತಾ?
ಹಾಗೆ ಇದು ಬಂದು ನೈಟ್ ಪ್ಯಾಂಟು.
ಇದು ಸೂಪರ್ ಕಾಣತ್ತಿ ಮಮ್ಮಿ. ನೋಡು Mummy dance. Mummy
ಹಾಗೆ ಇದು ಬಂದು ಒಂದು ಸಿಂಪಲ್ ಮನೆಯಲ್ಲೇ ಯೂಸ್ ಮಾಡೋದಕ್ಕೆ ಅಂತೇಳಿ ತೊಗೊಂಡಿದ್ದು ಟೀ ಶರ್ಟು.
ಮಮ್ಮಿ ನೋಡು ಮಮ್ಮಿ, ರೈಡರ್ ಹಿಂಗೆ ಫಿಕ್ಸ್ ಅಪ್ ಮಾಡ್ತಾ ಮಮ್ಮಿ.
ಹ್ಞೂ ಏನಪ್ಪು? ಹ್ಞೂ ನೋಡಿ ಇಲ್ಲಿ ನಂದು ಬ್ಲಾಗ್ ಆತಿದ್ರೆ ಈ ಥರ ಇರುತ್ತೆ ತಳಗೆ. ಗುಂಡಣ್ಣ ರೈಡರ್ ಹಿಂಗ ಬಟ್ಟೆ ಹಾಕೊಂಡು, ಹೊಸ ಬಟ್ಟೆ ಹಾಕೊಂಡು.
ರೈಡರ್ ಹಿಂಗೆ ನೋಡು. ಹ್ಮ್ ಹಿಂಗೆ ರೈಡರ್ ಮಾತಾ
ಹಾಂ ಏನವ ಇದು ಇದು.
ಸೂಪರ್ ಕಾಣತ್ತಿ ಮತ್ತೆ.
ಸೊ ಹಾಗೆ ಇದು ಜೀನ್ಸ್ ಮೇಲೆ ಟೀ ಶರ್ಟ್ ಅಂತ ತೊಗೊಂಡಿದ್ದು. ಸೊ ಪ್ಲೇನ್ ಇದೆ, ಬಟ್ ಚೆನ್ನಾಗಿ ಅನ್ನಿಸ್ತು. ನೆಕ್ಸ್ಟ್ ಬಂದು ಇನ್ನೊಂದು
ನನ್ನ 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 ನೋಡು, ನನ್ನ
ಟಾಪ್ ತೊಗೊಂಡಿದ್ದೆ, ಪ್ಲೇನ್ ಇದೆ. ಸೊ ಸಮ್ಮರ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತೇಳಿ. ವಾವ್ ಶಂಚು ಸೂಪರ್.
ಯಾಕೆ
ಸ್ಲೀವ್ಸ್ ಬಂದು ಈ ಥರ ಇದೆ, ನೋಡ್ಬೋದು.
ಹಾಗೆ ಮತ್ತಿನ್ನೊಂದು ಟೀ ಶರ್ಟ್ ಇದು.
ನಮ್ದಿನ್ನೂ ಟಿ ಶರ್ಟ್.
ಸೊ ಇದು ನಮ್ಮದು ugadi shopping ಅನ್ಬೋದು. ಸಿಂಪಲ್ ಆಗಿದೆ ಬಟ್ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಸೊ ಬೇಸಿಗೆ ಟೈಮೆಲ್ಲ ಜಾಸ್ತಿ ಹೆವಿಯಾಗಿ ಏನಾದರೂ ಬಟ್ಟೆ ತೊಗೊಳೋಕ್ಕೂ ಆಗಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ಹೊಸ ಬಟ್ಟೆ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ. ಸೊ ಆ್ಯಕ್ಚುಲಿ ನಾವು ಹೋಗಿದ್ದು ಜಸ್ಟ್ ಹಣ್ಣುಗಳು ಖಾಲಿಯಾಗಿತ್ತು. ಸೊ ಹಣ್ಣು ತೊಗೊಂಡ್ರಾಯ್ತಂತ ನಿಮ್ಗೆ ಯೂಶ್ವಲಿ ಗೊತ್ತಿರ್ಬೋದು.
ಮತ್ತೆ ಇದು ಮ್ಯಾಚ್ ಆಗ್ತೈತೆ.
ಸ್ಟಾರ್ ಬಜಾರ್ಗೆ ಹೋಗ್ತೀವಿ ನಾವು.
ಮಮ್ಮ, ನಂಗೆ ಇನ್ನೊಂದು ಡ್ರೆಸ್, ನಂಗೆ ಇನ್ನೊಂದು ಡ್ರೆಸ್ ಬೇಕು.
ಸೊ ಸ್ಟಾರ್ ಬಜಾರಲ್ಲಿ ಹಣ್ಣುಗಳು, ತರಕಾರಿ ಮತ್ತು ಏನು ಬೇಕು ಗ್ರೋಸರಿ ಸಿಗುತ್ತೆ. ಹಾಗೆ ಮೇಲ್ಗಡೆ Zudio ಇದೆ.
ನಂಗೆ ಮಮ್ಮ, ನಾ ಒಂದೇ ಬೇಕಾ?
ಸೊ ಅಲ್ಲಿ ನಮ್ಗೆ ಏನಾದರೂ ಬೇಕಾದರೆ
ನಂಗೆ ಒಂದೇ ಐತಿ.
ಅಲ್ಲಿ ಪಿಂಕ್ ಐತಲ್ಲ, ಇನ್ನೊಂದು ಐತಲ್ಲ, ಅದು ತಗೋ ಹಾಕೋ. ಇನ್ನೊಂದು ಐತಲ್ಲ, ಇನ್ನೊಂದು ಟಿ ಶರ್ಟ್ ಐತಲ್ಲ ಮೇಲೆ ತೆಳಗ. ಸೊ ಸೊ ಮಕ್ಕಳು ಬಂದು ಡಿಸ್ಟರ್ಬ್ ಮಾಡಿಬಿಡ್ತಾರೆ. ಸೊ ನಾವು ಎಷ್ಟೋ ಬ್ಲಾಗಲ್ಲೇ ತೋರಿಸಿದ್ದೀನಿ, ನಾವು ಸ್ಟಾರ್ ಬಜಾರ್ಗೆ ಹೋಗ್ತೀವಿ. ಸೊ ಯೂಸ್ವಲಿ ನಾನು ವೆಜಿಟೇಬಲ್ಸ್ ಎಲ್ಲ ಅಲ್ಲೇ ತರ್ತೀನಿ. ಇಬ್ಬರು ಮಕ್ಕಳು ಕರ್ಕೊಂಡು ಹೋಗಿ ಇಲ್ಲಿ ಲೋಕಲ್ ಮಂಡಿ ಇದೆ, ಸೊ ಅಲ್ಲಿ ಹೋಗಿ ತರಕಾರಿ ತರ್ಬೋದು. ಸೊ ಬಟ್ ಕಂಟಿನ್ಯೂಸ್ ಆಗಿ ಹೋಗಿ ತರೋದಕ್ಕೆ ಆಗಲ್ಲ. ವಾರದಲ್ಲಿ ಎರಡು ಸತಿ ಇರುತ್ತೆ, ಮಂಗಳವಾರ ಸಾರಿ ಗುರುವಾರ ಮತ್ತು ಶನಿವಾರ ಇರುತ್ತೆ. ಬಟ್ ಮಕ್ಕಳು ಕರ್ಕೊಂಡು ಹೋಗಿ ಅಲ್ಲಿ ಟ್ರಾಫಿಕ್ ಇರುತ್ತೆ ಅಲ್ವಾ, ಅದ್ರ ಜೊತೆ ಏನಾದರೂ ಬ್ಯಾಗ್ ಇಟ್ಕೊಂಡು ತಿರುಗಾಡೋದು ತುಂಬಾ ಟಫ್ ಆಗುತ್ತೆ ಅಂತೇಳಿ ಒಂದಿವ್ಸ ನಾವು ಜಾಸ್ತಿ ಸ್ಟಾರ್ ಬಜಾರ್ಗೆ ಹೋಗೋದೇ ಜಾಸ್ತಿ. ಸೊ ಅಲ್ಲಿ ನಮಗೆ ಹಣ್ಣು, ತರಕಾರಿ ಮತ್ತು ಏನಾದ್ರು ಬೇಕಂದ್ರೆ ಗ್ರಾಸರಿನೂ ಅಲ್ಲೇ ಸಿಗುತ್ತೆ. ಹಾಗೆ ಏನಾದ್ರು ಬಟ್ಟೆ ಸಿಂಪಲಾಗಿ ಬೇಕಂದ್ರೆ ಮೇಲೆ Zudio ಇದೆ, ಮತ್ತು ಚಪ್ಪಲ್, ಸ್ಲೀಪರ್ಸ್ ಅವೂ ಇರುತ್ತೆ. ಅದ್ರ ಜೊತೆ ಏನಾದರೂ ಮೇಕಪ್ ರಿಲೇಟೆಡ್ ಥಿಂಗ್ಸ್ ಬೇಕಂದರೆ ಎಕ್ಸಸರೀಸ್ ಅವು ಇರುತ್ತೆ.
ಮಮ್ಮ, ಇದು ನೋಡಮ್ಮ.
ಸೊ ಆಲ್ ಇನ್ ಒನ್ ಅಂತ ಅನ್ಬೋದು. ಸೊ ಹಾಗಾಗಿ ನಾವು ಸ್ಟಾರ್ ಬಜಾರ್ಗೆ ಯೂಶ್ವಲಿ ಹೋಗೋದು ಜಾಸ್ತಿ. ಸೊ ಹಾಗಾಗಿ ಬೇಸಿಕ್ಕಾಗಿ ಸಮ್ಮರ್ನಲ್ಲಿ ಏನೇನು ಬೇಕೋ ಅದು ತೊಗೊಂಡು ಬಂದ್ವಿ. ಸೊ ಇದು ನಮ್ಮ ugadi vlog ಆಗಿತ್ತು. ಸರ್ ಎಕ್ಸಸರೀಸ್ ಅಂತ ಹೇಳಿದ್ನಲ್ಲ, ಸೊ ಮೇನ್ ಆಗಿ ನಾನು ಒಂದಿಷ್ಟು ಎಕ್ಸಸರೀಸ್ ತಂದಿದ್ದೆ. ಸೊ ಏನೇನಂತ ತೋರಿಸ್ಕೊತಾ ಹೋಗ್ತೀನಿ, ಬನ್ನಿ.
ಫೋನ್ ಐತಿ.
ಸೊ ಮೊದಲೇದಾಗಿ ಬಂದು ಇದು ಇಂಪಾರ್ಟೆಂಟ್ ಬೇಸಿಗೆಗಂತೂ ಅದು ಗೊತ್ತಿರಬೇಕಲ್ವ ನಿಮಗೆ. ಸೊ ಅದು ಏನು ಬಂದು ಅದು ಏನಂತಂದರೆ ಸನ್ಸ್ಕ್ರೀನ್ ವೈಪ್ಸ್. ಸೊ ನೀವೇನಾದರೂ ಹೊರಗಡೆ ಹೋಗೋ ಪ್ಲ್ಯಾನ್ ಇದ್ದರೆ ಸೊ ಈ ಥರ ಸನ್ಸ್ಕ್ರೀನ್ ವೈಪ್ಸ್ ಯೂಸ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಮಕ್ಕಳು ಮನೆಯಲ್ಲಿದ್ದರೆ ಸೊ ಹೊರಗಡೆ ಹೋದಾಗ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಒಂದು ಸನ್ಸ್ಕ್ರೀನ್ ವೈಪ್ಸ್ ತೊಗೊಂಡೆ.
ಮಮ್ಮಿ, ಇದು ಓಪನ್ ಓಪನ್ ಮಾಡಿ
ಸೊ ನೆಕ್ಸ್ಟ್ ಬಂದು ಹೈಡ್ರೇಟೆಡ್ Zudio ದು ಬ್ರ್ಯಾಂಡ್ದು ಪ್ರೈಮರ್ ಯೂಸ್ ತೊಗೊಂಡಿದ್ದೆ ನಾನು.
ಹಾಕಕ್ ಬರಂಗಿಲ್ಲ.
ಸೊ ಏನಾದರೂ ಒಂದು ಮೇಕಪ್ ಮಾಡಬೇಕಾದಂದರೆ ಸೊ ಮೊದಲೇದಾಗಿ ಒಂದು ಪ್ರೈಮರ್ ಅಪ್ಲೈ ಮಾಡೋದು ಚೆನ್ನಾಗಿರುತ್ತೆ ಅಂತೇಳಿ ಪ್ರೈಮರ್ ಯೂಸ್ ಮಾಡಿದ್ದೆ. ಅದ್ರ ಜೊತೆಗೆ ಇದು ಹಳೇದೇ, ಮುಂಚೆನೇ ಇದೆ ನನ್ನ ಹತ್ರ, ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಇದು ಇದು ಬಂದು ಕಲರ್ ಚೇಂಜಿಂಗ್ ಅಂತೇಳಿ ಒಂದು ಫೌಂಡೇಶನ್ ಇದೆ ನಂದು. ಸೊ ತುಂಬ ಚೆನ್ನಾಗಿದೆ, ನನ್ನ ಸ್ಕಿನ್ಗೆ ಚೆನ್ನಾಗಿದೆ. ಸೊ ಅದು ಯೂಸ್ ಮಾಡಿ ಮಾಡ್ತೀನಿ. ಹಾಗೆ ಇದು ಬಂದು ಒಂದು ಪೌಡ್ರು, ಮ್ಯಾಟಿ ಪೌಡ್ರ್ ಅಂತೆಲ್ಲ ಅಲೋವೆರಾದು ಫ್ಲೇವರ್ದಲ್ಲಿದೆ.
ಹಂಗ್ ಮಾಡೋದೇ ನೋಡು ಮಮ್ಮ, ಓಪನ್ ಐತಿ ಇದು.
ಸೊ ಇದ್ರದ್ದು ಅದು ಅಮ್ಮ ಎಲ್ಲೇ ಅದು ಹರಿದಲ್ಲಮ್ಮ, ಎಲ್ಲೋ ಐತದು. ಸೊ ಇದ್ರ ಮೇಲಿಂದು ಬ್ಲೆಂಡರ್ ನಂದು ಹಾಳಾಗಿತ್ತು.
ಹಾ,
ಸೊ ಹಾಗಾಗಿ ಹೊಸ್ದಾಗಿ ತೊಗೊಂಡು ಬಂದೆ.
ಅದು ಹಾಕಕ್ ಬರಂಗ ಮಮ್ಮ, ಹಾಕಕ್ ಬರ್ತದ.
ಸೊ ಈ ಥರ ಸಿಗುತ್ತೆ ಬ್ಲೆಂಡರ್ದು. ತಡಿ ಅಮ್ಮ, ಅದು ಇತ್ತಲ್ಲ ಮಿ ಬ್ಲೆಂಡರ್ ಎಲ್ಲ ಇತ್ತಿತ್ತು ರೀ, ಇದು ಇಲ್ಲ ಐತಲ್ಲ. ಹ್ಞೂ ಸೊ ಇಲ್ಲಿದೆ ಸೆವೆಂಟಿ ನೈನ್ ರುಪೀಸ್ಗೆ ತ್ರೀ ಬರುತ್ತೆ, ನೋಡ್ಬೋದು ಇಲ್ಲಿ.
ಅದು ಬಂದು
ತುಂಬ ಚೆನ್ನಾಗಿದೆ, ನಂಗೆ ಚೆನ್ನಾಗಿ ಅನ್ನಿಸ್ತು. ಸೆವೆಂಟಿ ನೈನ್ ಅಂದರೆ ಏಯ್ಟಿ ರುಪೀಸ್ಗೆ ತ್ರೀ ಸಿಗುತ್ತೆ ನಮಗೆ. ತೋ ತುಂಬಾ ಸಾಫ್ಟ್ ಇದೆ, ಬ್ಲೆಂಡಿಂಗ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ತ್ರೀಯಲ್ಲಿತ್ತು. ಸೊ ಏಯ್ಟಿ ರುಪೀಸ್ಗೆ ತ್ರೀ ಅಂದರೆ ನಂಗೆ ತುಂಬಾ ವರ್ತ್ ಅನ್ನಿಸ್ತು. ಸೊ ಇದು ಒಂದು ತೊಗೊಂಡು ಬಂದೆ. ಸೊ ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು.
ಮಮ್ಮಿ ಹಾಕ್ತೀನಿ ನೋಡ.
ಈ ಥರ ನಿಮ್ದು ಏನಾದರೂ ಅಪ್ಪದ ಹರಿದಿತ್ತಲ್ಲ ಅದೆಲ್ಲ ಐತೆ.
ನೀನು ಹೊರಗೆ
ಸೊ ಈ ಥರ ಬ್ಲೆಂಡರ್ನ ನೀವು ತೊಗೊಂಡು ಬಂದು ಬಳಸ್ಬೋದು. ಏನಾದರೂ ನಿಮ್ಮದು ಅದ್ರ ಜೊತೆ ಕೊಟ್ಟಿರೋದು ಅಷ್ಟು ಕ್ವಾಲಿಟಿ ಇರಲ್ಲ. ಸೊ ಹಾಗಾಗಿ ಈ ಥರ ಎಕ್ಸ್ಟ್ರಾ ನೀವು ಬ್ಲೆಂಡರನ್ನು ಯೂಸ್ ಮಾಡ್ಬೋದು. ಸೊ ಅದು ಬಂದು ನೆಕ್ಸ್ಟ್ ಕ್ಲಿಪ್ಸಾ? ಓಕೆ, ಇದು ಜಸ್ಟ್ ಒಂದು ಕ್ಲಿಪ್ಸ್ ಇತ್ತು. ಸೊ ಈ ಥರ ತ್ರೀ ಸೆಟ್ದು ಚೆನ್ನಾಗಿ ಅನಿಸುತ್ತೆ ಅಂತ ತೊಗೊಂಡು ಬಂದೆ.
ಹಾಕ್ಬೇಡ,
ಹಾಕಿಡಮ್ಮ, ಅಲ್ಲಿ ಇಲ್ಲಿ ಬೀಳುತ್ತೆ.
ಬೇಡಮ್ಮ, ಹಾಕಬೇಕು.
ಆಮೇಲೆ ಇವಳಿಗೊಂದು ಹೇರ್ ಬ್ಯಾಂಡ್ ತೊಗೊಂಡು ಬಂದೆ, ಕಲರ್ಫುಲ್ಲಾಗಿತ್ತು.
ಮಮ್ಮಿ ಹಾಕ್ತೀಯ ಹಾಕ್ತೀಯ ಮಮ್ಮಿ
ಸೊ ನೆಕ್ಸ್ಟ್ ಬಂದು ಸೊ ಇದು ಲೋಕಲ್ ಮಾರ್ಕೆಟಲ್ಲಿ ತೊಗೊಂಡಿದ್ದು. ಸೊ ನಾನು ಜುಡಿಯೋದಲ್ಲಿ ಅಂತ ಇಲ್ಲ, ಸೊ ಲೋಕ್ ಲೋಕಲ್ ಮಾರ್ಕೆಟಲ್ಲಿ ಚೆನ್ನಾಗಿ ಅನಿಸಿದ್ದಲ್ಲಿ ತೊಗೊಂಡು ಕಲೆಕ್ಷನ್ ಮಾಡಿಟ್ಟಿದ್ದೆ. ಸೊ ugadi special ಅಂತ ಹೇಳ್ಬೋದು ಇವೆಲ್ಲ. ಸೊ ಇದು ಬಂದು ಹಾಪು ಸಾಡಿದು ಪಿನ್ನು, ಆಮೇಲೆ ಹಾಕ್ತೀನಿ ತಡಿಯಪ್ಪ.
ಹಾಕ್ತೀಯ ನೀನು? ಹಾಕ್ತೀನಿ ನೋಡ್ತೆ.
ಹಾಗೆ ಇದು ಬಂದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ತುಂಬಾ ಟ್ರೆಂಡಿಯಾಗಿರುವಂಥದ್ದು.
ಹಣೆ ನಾನು
ಸೂಪರ್, ತುಂಬ ದೊಡ್ಡದಾಗೈತಲ್ಲ ಅಪ್ಪು, ನೋಡಪ್ಪ ಇಲ್ಲಿ
ಹಾ ಅಲ್ಲ ಟಮಾಟ ಬಡೆ ಬಡೆ ನೈಸ್ ಅಂತ.
ನಿಂದು ನೋಡೋಣ. ಓಕೆ, ನೆಕ್ಸ್ಟ್ ಬಂದು ಈ ಥರ ಹೇರ್ಗೆ ಹಾಕೊಳ್ಳೋದಕ್ಕೆ ಈ ಥರ ಬನ್ ಸಿಗುತ್ತೆ. ಸೊ ಅದನ್ನು ನಾನು ತೊಗೊಂಡು ಬಂದೀನಿ, ನೋಡಬೇಕು, ಟ್ರಯಲ್ ಮಾಡಿ ನೋಡ್ಬೇಕು ಹೇಗಿರುತ್ತೆ ಅಂತ. ಈ ಥರ ರೋಲ್ ಮಾಡಿ ನಾವು ಏನಾದರೂ ಸೊ ಹೇಗೆ ಹೇರ್ ಬ್ಯಾಂಡ್ ಹಾಕೋತೀವಲ್ವ ಆ ಥರ ಇದನ್ನು ಹಾಕ್ಕೊಂಡು ಸೊ ಅದಕ್ಕೆ ಸೈಡಲ್ಲಿ ಈ ಥರ ನಾವು ಸಿಗಿಸ್ಕೋಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ, ನೋಡ್ಬೋದು. ಸೊ ಈ ಥರ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಏನು ಯೂಸ್ ಮಾಡ್ತೀನೋ ಎಲ್ಲ ಗೊತ್ತಿಲ್ಲ, ಸಾರಿ. ಈ ಥರ.
ಅಲ್ಲ ನಿನಗೆ ಬೇಕಾ?
ಸೊ ಅದಾದಮೇಲೆ ನೆಕ್ಸ್ಟ್ ಅಮ್ಮೋ ತಡಿ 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 ಅಪ್ಪು ತಡಿ, ಇಲ್ಲಾಂದರೆ ಈ ಥರ ಸಿಗುತ್ತೆ ಕ್ಲಿಪ್ಪು. ಅದನ್ನು ಈ ಥರ ನೀವು ಒಳಗಡೆ ಹಿಂಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈ ಥರ ಮತ್ತು you pins ತಂದಿದ್ದೆ, ಸೊ ಅದು ಇದೆ.
ಓಪನ್ ಮಾಡಿ
ನೆಕ್ಸ್ಟ್ ಸಮ್ಮುಗೆ ಇದು ಟ್ರೆಡಿಷ್ನಲ್ ಆಗಿರಲಿ ಅಂತೇಳಿ ಬಳೆ ತೊಗೊಂಡಿದ್ದೆ.
ಆಮೇಲೆ ಓಪನ್ ಮಾಡಿ ಅಬ್ಬ ತಗೋ.
ನಾನು ತಗೋ ಓಪನ್ ಮಾಡಿ ತೋರಿಸ್ತೀನಿ ಆಮೇಲೆ.
ನಾ ಓಪನ್ ಮಾಡಿ ತೋರ್ಸನ, ಆಮೇಲೆ ನಾ ತಗೋತೀನಿ.
ಓಕೆ,
ನಾ ಇದು ಮ್ಯಾಕ್ ಮಾಡ್ತೀನಿ.
ಇದು ಅದು ಇದು
ತಡಿ ಅಮ್ಮ, ತಡಿ. ಸೊ ಸಿಂಪಲ್ ಆಗಿದೆ, ಬಟ್ ಟ್ರೆಡಿಷ್ನಲ್ ಚೆನ್ನಾಗಿ ಅನಿಸುತ್ತೆ ಅಲ್ವಾ, ಹಾಗಾಗಿ ತೊಗೊಂಡಿದ್ದೆ. ತಗೋ, ಆಯಿತಾ, ಮುಗೀತಾ? ಸೊ ಇಲ್ಲಂದರೆ ನೀವು ಈ ಥರನೂ ಯೂಸ್ ಮಾಡ್ಬೋದು.
ಮುಗೀತು.
ಸೊ ನಿಮ್ಮ ಹೇರ್ ತುಂಬಾ ಜಾಸ್ತಿ ಇದೆ ಅಂದರೆ ಇದನ್ನು ಹಾಕ್ಕೊಂಡು ಹೇರೆಲ್ಲ ಅಷ್ಟು ಈ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿ ಸೊ ಈ ಥರನೂ ಮಾಡ್ಕೋಬೋದು. ನಿಮ್ಮ ಹೇರ್ ಜಾಸ್ತಿ ಇಲ್ಲ ಅಂತಂದರೆ ಈ ಥರ ಸಿಗುತ್ತೆ ರೆಡಿಮೇಡ, ಸೊ ಇದನ್ನು ಬಳಸ್ಬೋದು.
ಇನ್ನೊಂದು ಹಾವು,
ತುಂಬಾ ಚೆನ್ನಾಗಿ ಅನಿಸುತ್ತೆ.
ಇನ್ನೊಂದು ಹಾವು.
ಅದ್ರ ಜೊತೆ ಈ ಥರ ಕಾಂಬಿನೇಷನ್ ಮಾಡಿ ಹಾಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ಅನಿಸುತ್ತೆ.
ಮಮ್ಮ, ಇದು ಪಿಟ್ಟ ಏನು ಮಮ್ಮ? ಇದು ಪಿಟ್ಟ.
ಸೊ ಈ ಥರ ನೀವು ಟ್ರೈ ಮಾಡ್ಬೋದು.
ಮಮ್ಮ, ಇದು ಪಿಟ್ಟ ಐತಿದು.
ಹಬ್ಬದ ಟೈಮ್ದಲ್ಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಇದು ಪಿಟ್ಟ,
ಇಲ್ಲಿ ಈ ಥರ ಪಿನ್ ಹಾಕಿರೋದ್ರಿಂದ ಇರ್ಲ, ಈ ಥರ ಪಿನ್ ಇರೋದ್ರಿಂದ ನೀವು ಆರಾಮಾಗಿ ಈ ಥರ ಹಾಕ್ಕೋಬೋದು.
ಇದು ಪಿಟ್ಟ ಐತ್ ನೋಡು.
ತುಂಬ ನೀಟಾಗಿ ಕೊಡುತ್ತೆ, ತುಂಬ ಚೆನ್ನಾಗೂ ಅನಿಸುತ್ತೆ ಇದು.
ಇನ್ನು ಮಗದು ಒಂದೊಂದು. ವಾವ್.
ಸೊ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ಯೂಸ್ ಮಾಡಿದ್ರಾಯಿತು ಅಂತ ಪ್ಲ್ಯಾನ್ ಮಾಡಿದ್ದೇನೆ, ನೋಡಬೇಕು.
ನಡು ನಡು.
ಹಾಂ, ಓಕೆ, ಸರಿ ಸರಿ ಸರಿ, ಬನ್ನಿ. ಇದು ನಮ್ಮ shopping ಆಗಿತ್ತು. ಹೇಗೆ ಅನ್ನಿಸ್ತು ಅಂತ ಹೇಳಿ. ಸಿಂಪಲ್ ಆಗಿದೆ, ಬಟ್ ಸ್ವಲ್ಪ ಏನು ಬೇಕಾದರೂ ಬೇಸಿಕ್ ಎಲ್ಲ ತೊಗೊಂಡೆ ಅಂತ ಅನ್ಕೋತೀನಿ. ಸೊ ನಿಮ್ಮದೆಲ್ಲ ಹೇಗಿತ್ತು shopping, ಏನಾದರೂ ಪರ್ಚೇಸ್ ಮಾಡಿದ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಅಮ್ಮೋ ಬಂಗಾರಿ, ಹಾಳಾಗುತ್ತೆ ಅದು.
ನನ್ ನನ್ನ ಮೇಕಪ್ ಸೆಟ್ ನಂದು ಐತಿ.
ಎಲ್ಲೈತೆ ನಿಂದು ಮೇಕಪ್ ಸೆಟ್ಟು?
ನಿಂತು ಇದು ಯಾವ್ದೈತಿ?
ಸೊ ಆದಷ್ಟು ಅವು ಏನು ಸಾಮಾನು ಇರುತ್ತಲ್ವ ಅದೇ ಜಾಗಕ್ಕೆ ಹಾಕಿಟ್ರೆ ಅದು ತುಂಬ ದಿನ ಚೆನ್ನಾಗಿ ಬಳ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು.
ಮಮ್ಮಿ, ಇದು ಯಾವ್ದೈತಿ? ಇದು ಯಾವ್ದೈತಿ?
ಸೊ ಹಾಗಾಗಿ ನೀಟಾಗಿ ಇಡೋದು ಒಳ್ಳೆಯದು. ಸೊ ಮಕ್ಕಳಿದ್ದ ಮನೆ ಅಂತ ನೀಟಾಗಿರಲ್ಲ, ಬಟ್ ಆದಷ್ಟು ಟ್ರೈ ಮಾಡಿ.
ಏನ್? ಆ
ಅಮ್ಮ ಅದ್ರಾಗ ಅಲ್ಲಮ್ಮ, ಪ್ಲೀಸ್.
ಪ್ಲೀಸ್, ನನ್ನ ನನ್ನ ಮೇಕಪ್ ಸೆಟ್
ಅಲ್ಲಮ್ಮ, ಅದು ನಂದು ಮಮ್ಮಿದು ಇದು ಆಯ್ತದ, ಅದ್ರೊಳಗೆ ಚೈನ್ ಇಡ್ಬೇಕು ಮಮ್ಮಿದು, ಗೋಲ್ಡ್ ಚೈನ್ ಇಡ್ಬೇಕಮ್ಮ ಇದು.
ಗೋಚನ್ ಏನಾದಿಲ್ಲ, ಇದು ಗೊಂಚ ಇರೋದಿಲ್ಲ, ನಂದು ಇಡ.
ಹಾಂ ಮಮ್ಮಿ. ಸೊ ಈ ಥರ ಕ್ಲಿಪ್ ಒಂದಿತ್ತು, ಅದು ತಗೊಂಡೆ.
ಮೇಕಪ್ ಕೊಡು.
ಇದು ನನ್ನ ಯುಗಾದಿ shopping ಹಾಲ್ ಅಂತ ಹೇಳ್ಬೋದು. ಚಿಕ್ಕದಾಗಿತ್ತು. ಸೊ ಸಮ್ಮರ್ ಸೀಸನಲ್ಲಿ ಗೊತ್ತಲ್ವಾ, ಸೊ ಜಾಸ್ತಿ ಹೆವಿ ಇರುವಂಥ ಡ್ರೆಸ್ಸಸ್ ಹಾಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಹೊಸ ಬಟ್ಟೆ ತೊಗೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ತೊಗೊಂಡಿದ್ದು. ಸೊ ಅಷ್ಟೇ ನಮ್ಮದು ಈ ವಿಡಿಯೋ ಅಂತ ಹೇಳ್ಬೋದು. ಹೇಗೆ ಅನಿಸ್ತು ನಮ್ಮ ವಿಡಿಯೋ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಮ್ಮ ವೀಡಿಯೋಸ್ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ನೆಕ್ಸ್ಟ್ ವೀಡಿಯೋದ ನೋಟಿಫಿಕೇಶನ್ ಕೂಡ ನಿಮಗೆ ತಕ್ಷಣ ಸಿಗುತ್ತೆ.
ಆಶಮ್ಮು ಎಷ್ಟು ಬಾರಿ ರೆಡಿಗೆ ಆಮಿ ಸೂಪರ್.
ಜಾನು ಒಣಗ.
ವಾ, looking so cute. Super Shyam.
Bag bag ಮಾಡ್ಕೊಂಡಿನ.
Bag pack ಮಾಡ್ಕೊಂಡು ಈಗ ಎಲ್ಲಿಗೆ ಹೋಗ್ಬೇಕು?
ಈಗ ಜಾನು ಮನೆ.
ಜಾನು ಮನೆಗೆ. ನೋಡ್ಬೋದು, ನಮ್ಮದು ಹಾಲ್ ಈ ಥರ ಇದೆ, shopping ಹಾಲ್ ಅಲ್ಲಪ್ಪು. ಬಟ್ಟೆಗಳು ನೋಡಿ ಹೇಗೆಲ್ಲ ಬಿಸಾಕಿದ್ದಾರೆ.
ಕತ್ತು.
ಸೊ ಒಂದು ಏನಾದರೂ ಬ್ಲಾಗ್ ಮಾಡಬೇಕಾದ್ರೆ ಹಿಂದೆ ನಮಗೆ ಒಂದು ಗಂಟೆ ಎಕ್ಸ್ಟ್ರಾ ಟೈಮ್ ತೊಗೊಳ್ಳೋದು.
ಮಮ್ಮಿ, ಕತ್ತು.
ಇದು ಬಂದು ಒಂದು ಸಿಂಪಲ್ ಲೆಗಿನ್ ತೊಗೊಂಡಿದ್ದೆ, ಬ್ಲ್ಯಾಕ್ ಕಲರ್ದು, ಈ ಥರ ಇದೆ. ಸೊ ಇದು ಎಲ್ಲಕ್ಕೂ ಸೂಟ್ ಆಗುತ್ತೆ. ಮೇಲೆ ಒಂದು ಟೀ ಶರ್ಟ್ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಅನಿಸುತ್ತೆ ಅಂತೇಳಿ. ಸೊ ಎಲ್ಲರ ಟ್ರಾವೆಲಿಂಗ್ ಟೈಮ್ದಲ್ಲಿ ಸೊ ಈಸಿ ಆಗುತ್ತೆ ಅಂತೇಳಿ ತೊಗೊಂಡಿದ್ದು.
ನಾನು ರೈಡ್.
ಈ ಸಿಂಪಲ್ ಆದ ಬ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತೆ ನಿಮಗೆ ಒಂದು ಹೊಸ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching.